ನನ್ನ ಹೆಸರು ಉಷಾರಾಣಿ ಅಂತ. ನಾನಿವತ್ತು ಇಷ್ಟು ಸಂತೋಷವಾಗಿ ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ಗುರೂಜಿಯವರು. ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ, ನನ್ಗೆ ಯಾವ ಶತ್ರುಗೂ ಈ ಥರ ಕಷ್ಟ ಬೇಡ. ನನಗೆ ಆಗಾಗ ಹುಷಾರಿರ್ತಿರ್ಲಿಲ್ಲ, ಏನೋ ಒಂಥರ ಸುಸ್ತು, ನನ್ನ ಮೈಯೊಳಗಡೆ ಯಾರೋ ಬಂದು ಸೇರ್ಕೊಂಡಿರೋ ಹಾಗೆ ಅನುಭವ ಆಗ್ತಾಯಿತ್ತು. ಸರಿಯಾಗಿ ನಿದ್ದೆನೇ ಬರ್ತಾ ಇರಲಿಲ್ಲ. ಯಾಕಪ್ಪ ನನ್ನ ಲೈಫಲ್ಲಿ ಹೀಗಾಗ್ತಾ ಇದೆ, ಏನಾಯಿತು ನನ್ನ ಲೈಫು ಅಂತ ಹೇಳಿ ಕೊರಗಿ ಕೊರಗಿ ನನ್ನ ನಾನೇ ನೋಡ್ಕೊಳ್ದಿರೋ ಆ ಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ದೆ. ನಮ್ಮ ಯಜಮಾನ್ರು ದೇವರು ದೇವಸ್ಥಾನ ಅಂತ ಹೇಳಿ ಎಷ್ಟು ಸುತ್ತಿದಾರೋ, ಕೊನೆಗೆ ಬೇಸತ್ತು ನನ್ನ ಮೇಲೆ ಜಗಳ ಮಾಡೋಕ್ಕೆ ಶುರು ಮಾಡಿಬಿಟ್ರು. ನನ್ನ ಮಕ್ಕಳು ಭಯದಿಂದ ನನ್ನ ಹತ್ರನೇ ಬರೋದೇ ಬಿಟ್ಬಿಟ್ರು. ಇದರಿಂದ ನಾನು ಏನಾದರೂ ಮಾಡ್ಕೊಂಬಿಡೋಣ ಅನ್ನೋಷ್ಟು ಬೇಜಾರಾಗ್ತಾ ಇತ್ತು. ಆದರೆ ಯಾರಾದರೂ ಒಬ್ಬರು ನನ್ನ ಲೈಫಲ್ಲಿ ನನ್ನ ಈ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಆಗ ದೇವ್ರ ಹಾಗೆ ಗುರೂಜಿಯವರು ನನಗೆ ಸಿಕ್ಕಿದ್ರು. ಆದರೆ ನಾನೇನು ನಂಬ್ತಾ ಇರಲಿಲ್ಲ. ನನ್ನ ಹಾಗೆ ಸಮಸ್ಯೆ ಇರೋರೊಬ್ಬರು ಗುರೂಜಿಯವ್ರನ್ನ ನೋಡೋದಕ್ಕೆ ಬಂದರು. ಆಗ ಆ ಹುಡುಗಿ ಮೇಲೆ ಮಾಟ ಮಂತ್ರ ಆಗಿದೆ ಅಂತ ಗೊತ್ತಾಯಿತು. ಇವಳು ಹೆಚ್ಚು ದಿನ ಬದುಕೋದಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಒಂದು ವಾರ ಆದ್ಮೇಲೆ ನೋಡಿದ್ರೆ ಆ ಹುಡುಗಿ ತುಂಬ ಚೆನ್ನಾಗಾಗಿದ್ಲು. ಯಾವ ದೇವ ಪೀಡೆ ಪಿಶಾಚಿನೂ ಇಲ್ಲದೆ ಆರಾಮವಾಗಿದ್ದಿದ್ದನ್ನ ನಾನು ನನ್ನ ಕಣ್ಣಾರ ನೋಡಿದೆ. ಆಗ ನಾನು ಗುರೂಜಿಯವ್ರನ್ನ ನಂಬ್ಕಿದ್ದೆ. ನನ್ನ ಸಮಸ್ಯೆನೇ ಹೇಳಿದಾಗ ಗುರೂಜಿ ಅವರು ನನ್ನ ಮೇಲೆ ನನ್ನ ಸಂಬಂಧಿಕರಿಂದನೇ ಮಾಟ ಮಂತ್ರ ಆಗಿದೆ ಅಂತ ಹೇಳಿ ಅದನ್ನು ರಿಮೂವ್ ಮಾಡಿದ್ರು. ಈಗ ನಾನು ಆರೋಗ್ಯವಾಗಿದ್ದೀನಿ. ಇದಕ್ಕೆಲ್ಲ ಕಾರಣ ಗುರೂಜಿಯವರು. ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.